ಆಸ್ತಿಯ ಮಾಲೀಕ ಇಬ್ಬರು ಮೂವರಿಗೆ ಬೇರೆ ಬೇರೆ ಸಮಯದಲ್ಲಿ ವಿಲ್ ಬರೆದಿಟ್ಟು ಹೋದರೆ ಯಾರಿಗೆ ಆಸ್ತಿ ದಕ್ಕುತ್ತದೆ ಅಂತ ಕೇಳ್ತೀರಾ. ವಿಲ್ ಇದೊಂದು ರಹಸ್ಯ ದಾಖಲೆ ಸರ್. ಇದು ಇಂಡಿಯನ್ ಸಕ್ಸೆಷನ್ ಆಕ್ಟ್ ಈ ಸಂಬಂಧ ಡೀಲ್ ಮಾಡೋಂಥದ್ದು. ಆ ಈ ವಿಲ್ನ ಒಂದು ವ್ಯಕ್ತಿ ಅವನ ಜೀವಿತಾವಧಿ ಒಳಗಡೆ ಎಷ್ಟೊತ್ತನಾದ್ರೂ ಬರಿಬೋದು. ಇದಕ್ಕೆ ಇಂತಿಷ್ಟೇ ನಿರ್ದಿಷ್ಟವಾದಂತಹ ಫಾರ್ಮೇಟ್ ಅಂತ ಆಗ್ಲಿ ಮತ್ತೊಂದು ಮಗದೊಂದು ಏನೂ ಇಲ್ಲ. ಇದರಲ್ಲಿ ಸರ್ ವಿಲ್ನ ಅನ್ರಿಜಿಸ್ಟರ್ಡ್ ಆಗಿರ್ಬೋದು, ರಿಜಿಸ್ಟರ್ ಆಗಿರ್ಬೋದು. ಈಗ ಲಿಟಿಗೇಷನ್ಗಳು ಜಾಸ್ತಿ ಆಗಿರೋದ್ರಿಂದ ರಿಜಿಸ್ಟರ್ ಕೇಳ್ತಾರೆ, ಪ್ರೊಬೇಟ್ ಕೇಳ್ತಾರೆ. ಆ ಇದನ್ನ ಆ ವ್ಯಕ್ತಿ ತನ್ನ ಜೀವಿತಾವಧಿ ಒಳಗಡೆ ಎಷ್ಟೊತ್ತನಾರು ಬರಿಬೋದು, ಎಷ್ಟೊತ್ತನಾರು ಬದಲಾಯಿಸ್ಬೋದು. ಆಮೇಲೆ ಅವನದೇನು ಪ್ರಾಪರ್ಟಿಗಳಿದೆ ಅದನ್ನು ಸಹ ಸರಿ, ಅದನ್ನ ವಿಲ್ ಮಾಡ್ಬಿಟ್ಟಿದೀನಿ ಅಂತ ಮಾರಾಟ ಮಾಡದೆ ಇರೋದಕ್ಕೆ ಸಾಧ್ಯ ಇಲ್ಲ. ಅವ್ನ್ ಮಾರಾಟನೂ ಮಾಡ್ಬೋದು. ಉಳಿಕೆ ಇರೋಂತಹ ಪ್ರಾಪರ್ಟಿಗಳು ವಿಲ್ಗೆ ಅನ್ವಯ ಆಗಂಥದ್ದು. ಆ ಯಾರು ಬೆನಿಫಿಷರಿಗಳಿರ್ತಾರೆ ಅವ್ರೇನಾರು ಕಾಲ ಆಯ್ತು ಅಂತ ಅಂದ್ರೆ ಆ ವಿಲ್ ರದ್ದಾಯ್ತದೆ. ಈ ರೀತಿ ಎಲ್ಲ ಇರೋಂಥದ್ದು ಕಾನೂನು. ನಿಮ್ ಪ್ರಶ್ನೆ ಇಲ್ಲಿ ಎರಡು ಮೂರು ಜನಕ್ಕೆ ಬರ್ದ್ಬಿಟ್ರೆ ಏನಪ್ಪಾ ಬೇರೆ ಬೇರೆ ಟೈಮಲ್ಲಿ ಅಂತ ಅನ್ಬಿಟ್ಟು ನೀವು ಕೇಳ್ತಾ ಇದ್ದೀರಾ. ಒಂದೊಮ್ಮೆ ಎರಡು ಮೂರು ಬರ್ದ್ರೆ ಕೊನೆ ವಿಲ್ ಏನಿರ್ತದೆ, ಆ ಜೀವಿತಾವಧಿ ಒಳಗಡೆ ಆತ ಕೊನೆಯದಾಗಿ ಬರ್ದಿರ್ತಾನಲ್ಲ ವಿಲ್, ಆ will prevail ಆಗಂತದ್ದು. ಸರ್ ಇವಾಗ ವಿಲ್ ಅಲ್ಲಿ ನೀವು ಕೇಳ್ತಾ ಇದ್ದೀರಾ ಇದು ಮಾಮೂಲಿ ಬರ್ದಿಟ್ರೆ ಸಾಕ, ರಿಜಿಸ್ಟರ್ ಮಾಡಿಸ್ಬೇಕಾ ಅಂತ ಹೇಳ್ಬಿಟ್ಟು. ಎರಡೂನು ಸಹ ಕಾನೂನಲ್ಲಿ ಊರ್ಜಿತಾನೆ. ಇದಕ್ಕೆ ನಾವು ಒಂದು ಪ್ರೊಬೇಟ್ ಸರ್ಟಿಫಿಕೇಟ್ ಅಂತೇಳಿ ಡಿಕ್ಲರೇಷನ್ಗೆ ಕೋರ್ಟ್ಗೆ ಜಿಲ್ಲಾ ನ್ಯಾಯಾಧೀಶರ ಮುಂದೆ ಒಂದು ಅರ್ಜಿ ಸಲ್ಲಿಸಬೇಕು. ವ್ಯಕ್ತಿ ಮರಣ ಹೊಂದಿದ್ದಾರೆ, ಅವ್ರು ಈ ರೀತಿ ವಿಲ್ನ ಮಾಡಿದ್ರು, ಅವ್ರ ವಾರಸುದಾರರುಗಳಿಗೆ ಇದರದ ಇಂಟ್ರೆಸ್ಟೆಡ್ ಪಾರ್ಟೀಸ್ಗಳ ಎಲ್ಲ ಯಾರ್ಯಾರು ಅವ್ರೆ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ, ಒಂದು ಪಬ್ಲಿಕ್ ನೋಟಿಸ್ ಕೊಟ್ಟಿದ್ದೀವಿ, ಯಾವುದು ತಕರಾರು ಇಲ್ಲ ಸ್ವಾಮಿ, ನಮಗೆ ಪ್ರೊಬೇಟ್ ಸರ್ಟಿಫಿಕೇಟ್ನ ಕೊಡಿ ಅಂತೇಳಿ ನಾವು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡಬೇಕು. ನ್ಯಾಯಾಲಯ ಇದನ್ನ ಪರಿಗಣಿಸಿ ಇವರಿಗೆ ಸರ್ಟಿಫಿಕೇಟ್ ಕೊಡೋಂಥದ್ದು. ಒಂದೊಮ್ಮೆ ಏನಾದ್ರು ತಕರಾರಿದ್ರೆ ಅವ್ರ ವಾರಸುದಾರರ ಕಡೆಯಿಂದ ಈ ವಿಲ್ನ ಬರ್ಸ್ಕೊಳ್ಳೋ ಅಂತ ಸಂದರ್ಭದಲ್ಲಿ ಯಾರು ಟೆಸ್ಟೇಟರ್ ಅವ್ರಿದ್ರು, ವಿಲ್ ಬರ್ದಂಥವ್ರು ಅವರ ಬುದ್ಧಿ ಸ್ಥಿಮಿತದಲ್ಲಿ ಇರ್ಲಿಲ್ಲ, ಅವ್ರಿಗೇನೋ ಬಲವಂತದಿಂದ ಆಸೆ ಆಮಿಷಗಳನ್ನ ಒಡ್ಡಿ ಬರ್ಸ್ಕೊಂಡವ್ರೆ, ಮಿಸ್ಲೀಡ್ ಮಾಡಿ ಬರ್ಸ್ಕೊಂಡವ್ರಂತೆ ಅವ್ರು ಹೇಳ್ತು ಅಂದ್ರೆ ಅದು ಸಿವಿಲ್ ದಾವೆ ಆಗಿ ಕನ್ವರ್ಟ್ ಆಯ್ತದೆ. ಮತ್ತೆ ಕೋರ್ಟ್ ಅಲ್ಲಿ ಟ್ರಯಲ್ ನಡೀತದೆ. ಟ್ರಯಲ್ ನಡೆದು ಈ will confirm ಆರೋ ಆಗ್ಬೋದು, ಇಲ್ಲ ಈ ವಿಲ್ ರದ್ದಾಗಿ ಮಾಮೂಲಿ ವಾರಸುದಾರರಿಗೆ ಏನ್ ಸಲ್ಬೇಕು ಹಂಗಾದ್ರೂ ಆದೇಶ ಆಗ್ಬೋದು ಸರ್. ಈ ಮುಂಚೆ ಒಂದ್ ಕಾಲದಲ್ಲಿ ಇತ್ತು ವಿಲ್ ಅಂತ ಅಂದ್ರೆ ಮೂರ್ ಟೈಪ್ ಇತ್ತು, gesture will, oral will, express will ಅಂತ ಹೇಳ್ಬಿಟ್ಟು. ಗೆಸ್ಟರ್ will ಅಂದ್ರೆ ಬರೀ ಸನ್ನೆಗಳಲ್ಲಿ ತೋರ್ಸಿದ್ರು ಮರಣ ಹೊಂದಂತಹ ವ್ಯಕ್ತಿ ಅದು ವಿಲ್ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತಿದ್ರು ರಾಜ ಮಹಾರಾಜರ ಕಾಲದಲ್ಲಿ. ಆಮೇಲಿಂದ ಸರ್ ಇದನ್ನ ಓರಲ್ will ಆಗಿ ತಗೊಂಬಂದ್ರು. ಓರಲ್ will ಅಂತ ಅಂದ್ರೆ ಇವ್ರು ಬದುಕಿದಾಗ ಇಂಥವ್ರು ಕೊಡ್ಬೇಕು ಅಂಥವ್ರು ಕೊಡ್ಬೇಕು, ಆಸ್ತಿಗಳನ್ನ ಹಿಂಗ್ ಹಿಂಗ್ ಹಂಚ್ಕೊಳ್ಬೇಕಂತ ಹೇಳಿದ್ರಂತ ಅನ್ಬಿಟ್ಟು ಬಾಯಿ ಮಾತಲ್ಲೂ ನಡೀತಿತ್ತು. ಈಗ ಅವೆಲ್ಲ ಇಲ್ಲ. ಈಗ ಏನಿದ್ರೆ ಇರೋದು ಒಂದೇ ಒಂದು ಎಕ್ಸ್ಪ್ರೆಸ್ will ಅಷ್ಟೇನೆ. ಅದು ಲಿಖಿತವಾಗಿರ್ಬೇಕು. ಲಿಖಿತವಾಗಿರೋದು ಅದು ಅನ್ರಿಜಿಸ್ಟರ್ ಆಗು ಆರ್ ಆಗಿರ್ಬೋದು, ರಿಜಿಸ್ಟರ್ ಆಗಿ ಆರ್ ಆಗಿರ್ಬೋದು. ನೋಂದಣಿ ಆಗಿಲ್ಲ ಅಂತ ಅನ್ಬಿಟ್ಟು ಅದು ವಿಲ್ ಅಲ್ಲ ಅಂತ ಹೇಳೋದಕ್ಕೆ ಬರಲ್ಲ. ನೋಂದಣಿ ಆಗಿಲ್ಲ ಅಂತ ಅಂದ್ರೆ ಯಾತಕ್ಕೋಸ್ಕರ ನೋಂದಣಿ ಆಗಿಲ್ಲ, ಯಾವ ಸಂದರ್ಭದಲ್ಲಿ ನೋಂದಣಿ ಆಗಿಲ್ಲ ಅಂತ ಅಂದ್ಬಿಟ್ಟು ಕೋರ್ಟಲ್ಲಿ ಪ್ರೊಬೇಟ್ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ಎನ್ಕ್ವೈರಿ ಆಗಂಥದ್ದು ಸರ್ ಒಂದು. ಇವಾಗ ಸರ್ ವಿಲ್ನ ನಿಮ್ದು ಇನ್ನೊಂದು ಪ್ರಶ್ನೆ, ವಿಲ್ನ ಯಾರ್ಯಾರು ಮಾಡ್ಬೋದು, ಯಾವ ಸಂದರ್ಭದಲ್ಲಿ ಮಾಡ್ಬೋದು, ಈ ಆಸ್ಪತ್ರೆಯಲ್ಲಿ ಇರೋರು ಮಾಡ್ಬೋದಾ, ಜೈಲಲ್ಲಿ ಇರೋರು ಮಾಡ್ಬೋದಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಈ ವಿಲ್ನ ಆಸ್ಪತ್ರೆಯಲ್ಲಿ ಇರೋರು ಸಹ ಮಾಡ್ಬೋದು. ಕಂಡೀಷನ್ ಏನಪ್ಪಾ ಅಂದ್ರೆ ಅವ್ರ ಮೆಂಟಲ್ ಸ್ಟೇಟಸ್ ಸ್ಟೇಬಲ್ ಆಗಿರ್ಬೇಕು. ಅವರು ದೈಹಿಕವಾಗಿ ಕುಗ್ಗೋಗಿರ್ತಾರೆ, ಆ ಆಯಸ್ಸು ಯಾರಿಗೂ ಶಾಶ್ವತ ಅಲ್ಲ, ಬಟ್ ಅವ್ರ ಮೆಂಟಲ್ ಸ್ಟೇಟಸ್ ಪರ್ಫೆಕ್ಟ್ ಆಗಿರ್ಬೇಕು. ಇದಕ್ಕೆ ಡಾಕ್ಟರ್ ಸರ್ಟಿಫೈ ಮಾಡಬೇಕು. ಡಾಕ್ಟರ್ ಸಮಕ್ಷಮ ಈ ವಿಲ್ ಮಾಡಿದ್ರೆ ಈ ಡಾಕ್ಟರ್ಗಳ ಸಮಕ್ಷಮ ಮಾಡೋ ಅಂತ ವಿಲ್ಲು ಊರ್ಜಿತಾನೆ. ಮತ್ತಿನ್ನೊಂದು, ಜೈಲಲ್ಲಿರೋ ವ್ಯಕ್ತಿನೂ ಸಹ ವಿಲ್ ಮಾಡ್ಬೋದು. ಜೈಲಲ್ಲಿರೋ ವ್ಯಕ್ತಿ ಕಸ್ಟೋಡಿಯನ್ ಆಫ್ ಗೌರ್ಮೆಂಟ್ ಆಗಿರೋದ್ರಿಂದ ಏನ್ ಸರ್ಕಾರಿ ಅಧಿಕಾರಿ ಜೈಲ್ ಸೂಪರ್ಡೆಂಟ್ ಇರ್ತದೆ, ಅವ್ರ ಸಮಕ್ಷಮ ಅವರು ಸಹ ವಿಲ್ ಮಾಡ್ಬೋದು ಸರ್. ಇದಕ್ಕೆ ನಿರ್ಬಂಧ ಏನಿಲ್ಲ.